1986 ಏಪ್ರಿಲ್ 26 ಇತಿಹಾಸದಲ್ಲೇ Chernobyl ರಿಯಾಕ್ಟರ್ ಅತಿ ಭೀಕರ ಕ್ಷಣಗಳನ್ನ ಅನುಭವಿಸಿರ್ತೈತೆ. ಈ ಭೀಕರ ಕ್ಷಣಗಳನ್ನ ಮಿನಿಟ್ ಬೈ ಮಿನಿಟ್ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನನೇ ಇದು. ಅವತ್ತು ಸಮಯ ಸುಮಾರು 12 ಗಂಟೆಯಿಂದ 1 ಗಂಟೆ, ಅಪಾಯಕಾರಿ ರಾತ್ರಿ ಆರಂಭ ಅಂತಾನೆ ಹೇಳ್ಬೋದು. ರಿಯಾಕ್ಟರ್ನ ನಿಧಾನವಾಗಿ ಪವರ್ ಡೌನ್ ಮಾಡ್ತಾರೆ. ಸಿಬ್ಬಂದಿಯ ತಪ್ಪಿನಿಂದ ಪವರ್ ಅಕಸ್ಮಾತ್ ಆಗಿ ಕೆಳಗಡೆ ಇಳಿಯುತ್ತೆ. ಇದು RBMK ರಿಯಾಕ್ಟರ್ಗೆ ಎಚ್ಚರಿಕೆ ಸಂಕೇತ ಆಗಿರ್ತೈತೆ. ನೆಕ್ಸ್ಟ್ ಸಮಯ 1 ಗಂಟೆ, 1 ಗಂಟೆಯಿಂದ 1 ಗಂಟೆ 22 ನಿಮಿಷ ಅತ್ಯಂತ ಅಪಾಯಕಾರಿ ನಿರ್ಧಾರಗಳನ್ನ ತಗೊಂತಾರೆ. ಪವರ್ ಹೆಚ್ಚಿಸಲು ಸಿಬ್ಬಂದಿ ಅತಿ ಹೆಚ್ಚು ಕಂಟ್ರೋಲ್ ರಾಡ್ಗಳನ್ನ ಹೊರಗಡೆ ತೆಗಿತಾರೆ. ಇದು ನಿಷೇಧಿತ ಕ್ರಮ ಅಂತ ಗೊತ್ತಿದ್ರು ಹೊರಗಡೆ ತೆಗಿತಾರೆ. ರಿಯಾಕ್ಟರ್ ಈಗ ಅಸ್ಥಿರ ಸ್ಥಿತಿಲಿ ಇರ್ತೈತೆ, ಸ್ಫೋಟದ ದಾರಿಲಿ ಇರ್ತೈತೆ. ಸಮಯ ಎಕ್ಸಾಕ್ಟ್ ಆಗಿ 1 ಗಂಟೆ 23 ನಿಮಿಷ 4 ಸೆಕೆಂಡು ಪರೀಕ್ಷೆ ಪ್ರಾರಂಭ ಮಾಡ್ತಾರೆ. ತಪ್ಪಿಗೆ ಕೆಲವೇ ಸೆಕೆಂಡುಗಳು ಮಿಕ್ಕಿರ್ತೈತೆ. ಸ್ಟೀಮ್ ವಾಲ್ಟ್ಗಳನ್ನ ಮುಚ್ಚಿರ್ತಾರೆ. ನೀರಿನ ಹರಿವು ಡೇಂಜರ್ ಲೆವೆಲ್ಗಿಂತ ಕಡಿಮೆ ಇರ್ತೈತೆ. ರಿಯಾಕ್ಟರ್ನ ಒಳಗಿನ ತಾಪಮಾನ ಹಠಾತ್ ಅಂತ ಏರಿಕೆ ಐತೈತೆ. ಸಮಯ 1 ಗಂಟೆ 23 ನಿಮಿಷ 40 ಸೆಕೆಂಡು ನೀರು ಆವಿಯಾಗಿ ಪ್ರೆಷರ್ ಇಮಿಡಿಯೇಟ್ ಆಗಿ ಏರಿಕೆ ಐತೈತೆ. ಸ್ಥಿತಿ ನಿಯಂತ್ರಣ ತಪ್ಪುತ್ತೆ. ಸಮಯ 1 ಗಂಟೆ 23 ನಿಮಿಷ 44 ಸೆಕೆಂಡ್ ನಿಂದ 1 ಗಂಟೆ 23 ನಿಮಿಷ 45 ಸೆಕೆಂಡು AZ button ನ ನಿಲ್ಲಿಸಬೇಕಿರ್ತೈತೆ. AZ button ಅಂದ್ರೆ emergency shut down button. AZ button ಒತ್ತಿದ ತಕ್ಷಣ RBMK reactor ನ ಗ್ರಾಫೈಟ್ ಟಿಪ್ ರಾಡ್ಗಳು ಒಳಕ್ಕೆ ಹೋಗುವ ಮೂಲಕ ಮೊದಲ ಕ್ಷಣದಲ್ಲಿ ಪವರ್ ಮತ್ತಷ್ಟು ಭಯಾನಕವಾಗಿ ಇರ್ತೈತೆ. ನೆಕ್ಸ್ಟ್ ಕಟ್ ಮಾಡಿದ್ರೆ 1 ಗಂಟೆ 23 ನಿಮಿಷ 41 ಸೆಕೆಂಡು ಮಧ್ಯರಾತ್ರಿ ರಿಯಾಕ್ಟರ್ನ ಪವರ್ ಸಾಮಾನ್ಯಕ್ಕಿಂತ 100 ಪಟ್ಟು ಜಾಸ್ತಿ ಇರ್ತೈತೆ. ಪ್ರೆಷರ್ ಒಳಗೆ ರಾಕೆಟ್ ನಂತೆ ರಾಡ್ಗಳು ಚಿಮ್ಮುತ್ತವೆ. ಸಮಯ ಸುಮಾರು 1 ಗಂಟೆ 23 ನಿಮಿಷ 58ನೇ ಸೆಕೆಂಡ್ ಅಲ್ಲಿ ಮೊದಲನೇ ಸ್ಫೋಟ ಆಗುತ್ತೆ. 1000 ಟನ್ ಕಬ್ಬಿಣದ ಮುಚ್ಚಳನ ಅದು ಗಾಳಿಲಿ ಎಸಿತೈತೆ ಸ್ಫೋಟ. ಕಟ್ಟಡ ಫುಲ್ಲು ಛಿದ್ರ ಛಿದ್ರ ಆಗ್ತೈತೆ. ಸಮಯ ಸುಮಾರು 1 ಗಂಟೆ 24 ನಿಮಿಷ ಎರಡನೇ ಸ್ಫೋಟನೂ ಆಗುತ್ತೆ. ಇದು ಹೈಡ್ರೋಜನ್ ಸ್ಫೋಟ ಆಗಿರುತ್ತೆ. ಗ್ರಾಫೈಟ್ ಬ್ಲಾಕ್ಗಳೆಲ್ಲ ಅಗ್ನಿ ಗ್ಲೋಬ್ ಅಂತೆ ಹೊರಗಡೆ ಬರ್ತವೆ. ಈಗ ರಿಯಾಕ್ಟರ್ ಸಂಪೂರ್ಣವಾಗಿ ಓಪನ್ ಆಗಿರುತ್ತೆ. ಬೆಂಕಿಲಿ ಹೊತ್ಕೊಂಡು ಉರಿತಾ ಇರ್ತೈತೆ. ನೆಕ್ಸ್ಟ್ ಸಮಯ 1 ಗಂಟೆ 25 ನಿಮಿಷ ಇಂದ 2 ಗಂಟೆ ಮಧ್ಯರಾತ್ರಿ. ಇದು ಸಾಮಾನ್ಯ ಬೆಂಕಿ ಅಲ್ಲ. ರೇಡಿಯೇಷನ್ ಮಟ್ಟ ಮಾನವರನ್ನು ಕ್ಷಣಗಳಲ್ಲಿ ಕೊಲ್ಲುವ ಮಟ್ಟಕ್ಕಿಂತ ಜಾಸ್ತಿ ಇರ್ತೈತೆ. ಫೈರ್ ಫೈಟರ್ಗಳು ಯಾವುದೇ ರಕ್ಷಣಾ ಉಡುಪಿಲ್ಲದೆ ಒಳಕ್ಕೆ ಬರ್ತಾರೆ. ಅವರು ನೋಡುತ್ತಿದ್ದ ಗ್ರಾಫೈಟ್ ತುಂಡುಗಳು ಸಾವಿನ ತುಂಡುಗಳು ಅಂತ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಸಮಯ ಸುಮಾರು 2 ಗಂಟೆಯಿಂದ 5 ಗಂಟೆ. ರೇಡಿಯೇಷನ್ ಮೋಡಗಳೇ ಕ್ರಿಯೇಟ್ ಆಗಿರ್ತವೆ. ಪ್ರಿಪ್ಯಾತ್ ನಗರಕ್ಕೆ ರೇಡಿಯೇಷನ್ ವ್ಯಾಪಕವಾಗಿ ಹರಡಿರ್ತೈತೆ. ಸಾವಿರಾರು ಜನರು ನಿದ್ರೆಯಲ್ಲಿ ಹಾನಿಕಾರಕ ಕಿರಣಗಳಿಗೆ ಗುರಿಯಾಗಿರ್ತಾರೆ. ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಸರ್ಕಾರ ಮೌನವಾಗಿರ್ತೈತೆ. ಜನರು ತಲೆ ಸುತ್ತು, ವಾಂತಿ, ವಿಸರ್ಜನೆ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ಸರ್ಕಾರ ಇದಕ್ಕೆಲ್ಲ ಕೆಮಿಕಲ್ ಲೀಕ್ ಎಂದು ಹೇಳಿ ಮರೆಮಾಚುವಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಸುಮಾರು ಮಧ್ಯಾಹ್ನ 2 ಗಂಟೆಗೆ ಪ್ರಖ್ಯಾತ್ ನಗರನ ಫುಲ್ ಖಾಲಿ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡುತ್ತೆ. ಕೆಲವು ಗಂಟೆಗಳಿಗೆ ಮಾತ್ರ ಜನರನ್ನ ಮರಳಿ ಬರದಂತೆ ಕರೆದುಕೊಂಡು ಹೋಗ್ತಾರೆ. ಅಂತಿಮ ಪರಿಣಾಮ ಏನಾಗುತ್ತೆ ಅಂದ್ರೆ ಸ್ಥಳದಲ್ಲೇ 31 ಜನ ಸಾವನ್ನಪ್ಪಿರ್ತಾರೆ. ಮುಂದಿನ ವರ್ಷಗಳಲ್ಲಿ ಸಾವಿರಾರು ಜನ ಕ್ಯಾನ್ಸರ್, ಲ್ಯುಕೇಮಿಯಾ, ಜನ್ಮದೋಷಗಳು, ಈ ತರ ಭೀಕರ ಕಾಯಿಲೆಗಳಿಗೆ ತುತ್ತಾಗ್ತಾರೆ. ಇದು ಮಾನವ ಇತಿಹಾಸದಲ್ಲಿ ಒಂದು ಎಚ್ಚರಿಕೆಯ ಕೂಗಾಗಿರುತ್ತೆ.